ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಮಹೇಶ್ ಅಂತ ಹೇಳಿ. ಇವತ್ತು ನಾನು ಪಿರಿಯಾಪಟ್ಟಣದಿಂದ ಬಂದಿದ್ದೀನಿ. ಇವತ್ತು ನೋಡ್ಬೋದು ಯಾವ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತೀನಿ ಅಂತಂದರೆ, ಇಲ್ಲಿ ಅಡಿಕೆ ಬೆಳೆಗೆ ಸಂಬಂಧಪಟ್ಟಂತೆ Raisers India Marketing Global Private Limited ವತಿಯಿಂದ ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ನಾವು ಮಂಡ್ಯ ಡಿಸ್ಟಿಕ್ಕು ಮದ್ದೂರು ತಾಲೂಕು ಕುದುರೆಗುಂಡಿ ಎಂಬ ಗ್ರಾಮದ ಈ ಒಂದು ತೋಟದ ಮಾಲೀಕರಾದಂತಹ ರಾಮಲಿಂಗ ಅಣ್ಣವ್ರಿಗೆ ನಾವು ನಮ್ಮ ಪ್ರಾಡಕ್ಟ್ನ ವಿತರಣೆ ಮಾಡಿದ್ದು. ಜೊತೆಗೆ ದೊಡ್ಡ ಉದ್ಯಮಿಗಳು ಮತ್ತು ಖ್ಯಾತ ಚಲನಚಿತ್ರ ನಟರಾದಂತಹ ದರ್ಶನ್ ಸರ್ ಅವರ ಆಪ್ತ ಸ್ನೇಹಿತರು ಕೂಡ ಅವ್ರಿಗೆ ನಾವೇನು ಮಾಡಿದ್ದು ಅಂತಂದರೆ, ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ಅಡಿಕೆ ಬೆಳೆಗೆ ಸಂಬಂಧಪಟ್ಟಂಗೆ ಪ್ರಾಡಕ್ಟ್ನ ವಿತರಣೆ ಮಾಡಿದ್ದು. ನಾವು ಯಾವ ರೀತಿಯಾದಂತಹ ಮಾರ್ಗದರ್ಶನ ಮತ್ತು ಸಲಹೆ ಸೂಚನೆ ಕೊಟ್ಟಿದ್ದೋ ಅದೇ ಪ್ರಕಾರವಾಗಿ ಏನು ಮಾಡಿದ್ರು, ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದ್ರು. ಯೂಸ್ ಮಾಡಿದ ಪ್ರತಿಫಲವಾಗಿ ಅದ್ಭುತವಾದಂತಹ ಫಲಿತಾಂಶ ಇವತ್ತು ನಮ್ಮ ಮುಂದೆ ಬಂದಿದೆ. ಆಲ್ರೆಡಿ ನೋಡ್ತಿರ್ಬೋದು ನೀವು, ಸುತ್ತ ತುಂಬ ಗ್ರೀನ್ನೆಸ್ಸು ಮತ್ತು ಆಲ್ರೆಡಿ ಬೆಳೆ ಬಂದಿರೋದು. ಇದು ಪ್ರಥಮ ಬೆಳೆ ಆದ್ದರಿಂದ 4 ವರ್ಷದ ಆದಮೇಲೆ ಬೆಳೆದಿರೋದ್ರಿಂದ ಈಗ ಸ್ವಲ್ಪ ಸ್ವಲ್ಪ ಬಂದಿದೆ. ಮುಂದೆ ಸರಿಗೆ ತುಂಬ ಅದ್ಭುತವಾಗಿ ಬರ್ತದೆ. ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಈ ಊರಿನ ಒಬ್ಬ ದೊಡ್ಡ ಉದ್ಯಮಿ ಅಂತ ಹೇಳ್ಬೋದು, ರಾಮಲಿಂಗಣ್ಣ ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ಸರ್ನ ಮಾತಾಡ್ಸೋಣ. ಸರ್ ನಮಸ್ತೆ. ಈಗ ನಮ್ಮ ಪ್ರಾಡಕ್ಟ್ನ ನೀವು ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕಿಂತ ಮೊದಲು ಯಾವ ರೀತಿ ಇತ್ತು, ಯೂಸ್ ಮಾಡಿದ್ಮೇಲೆ ಯಾವ ರೀತಿ ಇದಂತೆ ನಿಮಗೆ ಫಲಿತಾಂಶ ಬಂದಿದೆ ಸರ್?
ಅಲ್ಲ, ನಾವು ನೆಟ್ಟಾಗ ಬೆಳೆ ಎಲ್ಲ ಚೆನ್ನಾಗಿ ಬಂದಿತ್ತು, ಅದ್ರಲ್ಲಿ ಕಾಲು ಭಾಗ ವೀಕ್ ಇದ್ದು.
ಓಕೆ.
ಈಗ ನೀವು ಮೆಡಿಸಿನ್ ಕೊಟ್ಮೇಲೆ ಅದು ಹಾಕಿದ್ಮೇಲೆ ಬೆಳೆ ಎಲ್ಲ ನೀಟಾಗಿ ಬಂದಿದೆ.
ಆ ಮೆಡಿಸಿನ್ ಅಂತಂದ್ರೆ ಈಗ ಮೊದಲು ಗ್ರಾನ್ಯುವಲ್ ಕೊಟ್ಟಿದ್ದು, ಒಂದೊಂದು ಗಿಡಕ್ಕೆ ಎಷ್ಟೆಷ್ಟು ಗ್ರಾನ್ಯುವಲ್ ಕೊಟ್ರಿ, ಯಾವ ರೀತಿ ಹಾಕಿದ್ರಿ ಅದನ್ನ?
ಒಂದು 200 ಗ್ರಾಮ್ ಹಾಕಿದ್ದು. ಅದು ಹಾಕಿ ಒಂದು ಕಾಲು ಇಂಚು ಮಣ್ಣು ತೆಗ್ದು ಹಾಕ್ಬಿಟ್ಟು ಮೇಲ್ಗಡೆ ಮಣ್ಣು ಮುಚ್ಚಿದ್ದು.
ನೋಡಿ ಸರ್ ಹೇಳ್ತಿದ್ದಾರೆ, ಈ ಒಂದು ಗಿಡಕ್ಕೆ ಏನ್ ಮಾಡಿದ್ರು ಅಂತ ಕಾಲಿಂಚು ಒಂದು ಏನ್ ಮಾಡಿದ್ರು, ಮಣ್ಣ ಸುತ್ತ ತೆಗ್ದಿದ್ರು. ತದನಂತರದಲ್ಲಿ ಇದಕ್ಕೆ ಏನಪ್ಪ ಮಾಡಿದ್ರು ಅಂತಂದ್ರೆ ಗ್ರಾನ್ಯುವಲ್ ಜೊತೆಗೆ ಬ್ರೂ ಪೆಟೇಟರ್ ಏನ್ ಮಾಡಿದ್ರು, ಒಂದೊಂದು ಗುಣಿಗೆ ಎಷ್ಟು 100 ಗ್ರಾಮ್ ಹಾಕಿದ್ರು, 200 ಗ್ರಾಮ್ ಏನ್ ಮಾಡಿದ್ರು ಸುತ್ತ ಹಾಕಿದ್ರು.
200 ಗ್ರಾಮ್
ತದನಂತರದಲ್ಲಿ ಏನ್ ಮಾಡಿದ್ರಿ ಸರ್?
ಅದು ಮುಚ್ಚಿದ್ದು, ಮಣ್ಣು ಮುಚ್ಚಿದ್ದು, ಏನು ಮಾಡಿ ಆಮೇಲೆ ನೀರು ಹಾಕಿದ್ದು ಅಷ್ಟೇ.
ಮುಚ್ಚಿದ್ರಿ, ಮಣ್ಣು ಮುಚ್ಚಿದ್ರಿ. ಆಮೇಲೆ ಇನ್ನೇನು ಮಾಡಿಲ್ಲ, ಆಮೇಲೆ ನೀರು ಹೊಡೆದ್ರಿ ಅಷ್ಟೇ. ನೋಡಿ, ಅದಕ್ಕೆ ಬ್ರೂ ಪೆಟರ್ ಜೊತೆಗೆ ಅದ್ಭುತ ಮತ್ತೆ ಫೋರ್ಸು ಮತ್ತೆ ಗ್ರಾನ್ಯುವಲ್ಸ್ ಅನ್ನು ಏನ್ ಮಾಡಿದ್ರು, ಒಂದೊಂದು ಗಿಡಕ್ಕೆ 100-100 ಗ್ರಾಮ್ ಕೊಟ್ಟಿದ್ದಾರೆ. ಕೊಟ್ಟಿರೋ ಪರಿಣಾಮವಾಗಿ ಇವತ್ತು ನಿಮ್ಮ ಮುಂದೆ ಏನಿದೆ ಅದ್ಭುತವಾದ ಫಲಿತಾಂಶ ಬಂದಿದೆ. ಇದೊಂದೇ ಗಿಡದಲ್ಲಿಲ್ಲ, ಇಲ್ಲಿ ನೋಡ್ಬೋದು ನೀವು ಎಲ್ಲಾ ಕಡೆನೂ ಅದ್ಭುತವಾದ ಒಂದು ಫಲಿತಾಂಶ ಬಂದಿದೆ. ಸುಮಾರು 4ರಿಂದ 5 ಪಾರಿ ಏನಾಗಿದೆ ನಮಗೆ ಬಂದಿರೋ ನೋಡ್ಬೋದು. ಈ ತೋಟದಲ್ಲಿ ಏನಪ್ಪಾ ಅಂದ್ರೆ ಈ ವರ್ಷದ ಈ ಒಂದು ಗಿಡದಲ್ಲಿ ಮೊದಲನೇ ಬೆಳೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿ ಎಲ್ಲಾ ಕಡೆಯಲ್ಲಿ ಏನಾಗಿದೆ ಅಂತಂದ್ರೆ ಫಲಿತಾಂಶ ಬಂದಿರೋಂತಹ ವಿಡಿಯೋಸ್ಗಳು ನೀವು ನೋಡ್ಬೋದು. ಇಲ್ಲಿ ನೋಡ್ಬೋದು, ಈ ಫಸ್ಟ್ ಬೆಳೆ ಇದು ಬಂದಿರೋದು ತುಂಬಾ ಕಡೆ ಅದ್ಭುತವಾಗಿ ಬಂದಿದೆ. ಈಗ ಈ ಒಂದು ನಮ್ಮ ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ಹೇಳೋದೇನಪ್ಪ ಅಂದ್ರೆ ಕೇವಲ ಅಡಿಕೆ ಗಿಡಕ್ಕೆ ಸಂಬಂಧಪಟ್ಟಂಗಲ್ಲ, ಮತ್ತೆ ಏನಪ್ಪಾ ಅಂದ್ರೆ ಅಲ್ಪಾವಧಿ ಬೆಳೆಗೆ ಸಂಬಂಧಪಟ್ಟಂಗಲ್ಲ, ಪ್ರತಿಯೊಂದು ಬೆಳೆಗೂ ಸಂಬಂಧಪಟ್ಟಂಗೆ ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದ್ದು. ಈಗ ನೋಡ್ಬೋದು ಆಲ್ರೆಡಿ ಈ ತೋಟದ ವೀಕ್ಷಣೆ ಮಾಡೋದಕ್ಕೆ ಇನ್ನೊಬ್ಬರು ದೊಡ್ಡ ಉದ್ಯಮಿ ಅಂತ ಹೇಳ್ಬೋದು, ಮಿಸ್ಟರ್ ಕಾಳೇಗೌಡ ಅಂತ ಸರ್ ಅಂತ ಹೇಳಿ. ಅವರು ಸಹ ಏನ್ ಮಾಡಿದ್ದಾರೆ, ಸುಮಾರು 1 ಲಕ್ಷದಷ್ಟು ಪ್ರಾಡಕ್ಟ್ನ ಇವತ್ತು ಪರ್ಚೇಸ್ ಮಾಡಿದ್ದಾರೆ. ಈ ಒಂದು ತೋಟದ ಫಲಿತಾಂಶ ನೋಡಿ ಅವ್ರಿಗೆ ತುಂಬಾ ಖುಷಿಯಾಗಿದೆ. ಮತ್ತೆ ಏನ್ ಮಾಡ್ತಿದ್ದಾರೆ, ಮತ್ತೆ ಇನ್ನೂ 2.5 ಎಕರೆ ಎಕ್ಸ್ಟ್ರಾ ಇದೆ, ಅದಕ್ಕೂ ಸಹ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಬನ್ನಿ ಸರ್ನ ಮಾತಾಡ್ತೀನಿ.
ಹೌದು.
ಇಲ್ಲಿ ನೋಡ್ಬೋದು ನೀವು ಆಲ್ರೆಡಿ ಸರ್ ಇವರು ಕಾಳೇಗೌಡರು ಅಂತ ಹೇಳಿ ಹಮ್ಮಿಗೆ ಗ್ರಾಮದ ಒಬ್ಬರು ದೊಡ್ಡ ಹೆಮ್ಮಿಗೆ ಗ್ರಾಮದ ಒಬ್ಬರು ಮಾದರಿ ರೈತ ಅವರು.
ಎಮ್ಮೆ
ಅವ್ರು ಏನು ಮಾಡಿದ್ದಾರೆ ಅಂದರೆ ಈ ತೋಟ ನಮ್ಮ ಪ್ರಾಡಕ್ಟ್ನ ಇವತ್ತು ಆಲ್ರೆಡಿ ಪರ್ಚೇಸ್ ಮಾಡಿದ್ದಾರೆ. 1 ಲಕ್ಷ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ದಾರೆ. ಈ ತೋಟನ ಒಂದ್ಸರಿ ವಿಸಿಟ್ ಮಾಡ್ತೀನಿ ಅಂತ ಹೇಳಿದರು. ಬನ್ನಿ ಸರ್ನ ಈ ತೋಟ ನೋಡಿ ಅವರ ಅನುಭವನೂ ಕೇಳೋಣ. ಸರ್, ಈಗ ಆಲ್ರೆಡಿ ರಾಮಲಿಂಗಣ್ಣ ಸರ್ನ ತೋಟದ ನೀವು ನೋಡಿದಿರಿ, ನಿಮ್ಮ ಮನಸ್ಸಿಗೆ ಹೆಂಗೆ ಅನಿಸ್ತು ಸರ್?
ಚೆನ್ನಾಗಿದೆ, ಏನು ಇವತ್ತಿಗೆ ಏನು ಪರವಾಗಿಲ್ಲ ಅನಿಸುತ್ತೆ.
ಪರವಾಗಿಲ್ಲ, ಖಂಡಿತ ಸರ್, ಖಂಡಿತ.
ನಾವು ಹಾಕಿ ನೋಡಿದಾಗ ಅದರ ರಿಸಲ್ಟ್ ಹೇಳ್ತೀವಿ ನಾವು. ಸುಮ್ಮನೆ
ಆಲ್ರೆಡಿ ನೋಡ್ಬೋದು ಇಲ್ಲಿ ಆಲ್ರೆಡಿ ಅಡಿಕೆ ಬಿದ್ದಿರೋಂಥ ಒಂದು ಕಾಯಿಗಳನ್ನ ಕೆಲವೊಂದು ಆಯ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಇದನ್ನು ಒಬ್ಬ ವ್ಯಕ್ತಿ ರೈತರು ಕೊಡ್ತೀನಿ
ಈ ಇನ್ನೇನು ಕೆಮಿಕಲ್ಸ್ ಹಾಕ್ಲಿಲ್ಲ ನೀವು, ಯಾವುದು ಉಪ್ಪು ಗಿಪ್ಪು ಏನು ಹಾಕ್ಲಿಲ್ಲ.
ಸರ್. ಈಗ ನಿಮ್ಮ ಕೈಲಿ ಇಲ್ಲಿ ನೋಡಿ,
ಅಷ್ಟ ಕೊಟ್ಟಿಲ್ಲ ನಾನೇ.
ಏನು ಉಪ್ಪು ಯಾವ್ದು ಹಾಕ್ಲೇ ಇಲ್ಲ ಬಿಡಿ ಇದಕ್ಕೆ.
ನಿಮ್ಮ ಕೈಲಿ ಆಲ್ರೆಡಿ ಒಂದು ಕೊಟ್ಟಿದ್ದೀನಿ. ಈ ಒಂದು ಕಾಯಿ ಎಷ್ಟು ಗ್ರಾಮ್ ಬರ್ಬೋದು ಸರ್?
ಉಪ್ಪು ಏನು ಹಾಕ್ಲಿಲ್ಲ, ಗೊಬ್ಬರ ಬೇಕಾದ್ರೆ ಹಾಕಿದ್ದು, ದನಿನ ಗೊಬ್ಬರ ಹಾಕಿದ್ದು.
ಈಗ ನಿಮ್ಮ ಹತ್ರ ಒಂದು ಕಾಯಿ ಕೊಟ್ಟಿದ್ದೀನಲ್ಲ,
30, 35, 40 ಗ್ರಾಮ್ ಬರ್ತದೆ.
35ರಿಂದ ಹಂಗಂದ್ರೆ 1 kgಗೆ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಎಷ್ಟು ಕಾಯಿ ಹಾಕಿದ್ರೆ 1 kg ಆಗುತ್ತೆ ಇದು?
25 ಆಗ್ಬೇಕು, 25 30.
30 ಕಾಯಿ, 30 ಕಾಯಿಗೆ ಬರ್ತದೆ. ಇದು ಈ ಪ್ರಾಜೆಕ್ಟಲ್ಲಿ ಬೆಳೆದಿರೋ 30 ಕಾಯಿಗೆ 1 kg ಬರ್ತದೆ.
30 ಕಾಯಿಗೆ 1 kg ಬರ್ತದೆ.
ಬರ್ತದೆ.
ನೀವು ಅದೇ ಕೆಮಿಕಲಿಂದ ಬೆಳೆದ್ರೆ ಎಷ್ಟು ಕಾಯಿ ಹಾಕ್ಬೇಕಾಗುತ್ತೆ?
60 ಕಾಯಿ ಹಾಕು.
60 ಅಂತಂದ್ರೆ ಅರ್ಧಕ್ಕರ್ಧ ಕಮ್ಮಿ.
ನಮ್ಮ ಅಲ್ಲೇ 60 ಕಾಯಿ, 55, 60 ಕಾಯಿ ಬರ್ತವೆ ಅಲ್ಲೇ ತುಮಕೂರು.
ನಾನು 60 ಕಾಯಿ ಬರ್ತವೆ, ಆದ್ರೆ ನಮ್ಮದು 30 ಹಾಕಿದ್ರೆ ಸಾಕು. ಯಾಕೆ ನಾನು ಹೇಳ್ತೀನಿ ಅಂತಂದ್ರೆ ಆ ಗ್ರೋ ಅದ್ಭುತ ಅಂತ ಹೇಳ್ತೇವೆ, ತೂಕದಲ್ಲಿ ಹೆಚ್ಚಳ. ಇವತ್ತು ರೈತ ಯಾವುದೇ ವಾಣಿಜ್ಯ ಬೆಳೆ ಬೆಳೆದ್ರೆ ಏನು ಮಾಡ್ತಾರೆ ಅಂದ್ರೆ ತೂಕ ಲೆಕ್ಕಾಚಾರದಲ್ಲಿ ಏನು ಮಾಡ್ತಾರೆ, ಇನ್ನೊಬ್ಬರಿಗೆ ಮಾರಾಟ ಮಾಡ್ತಾರೆ.
ಕರ್ಕೊಬಿಡ್ತಾವೆ ನಮ್ಮ ಮನೆ ತವ ನಮ್ಮ ಗಿಡ
ಆದರೆ ತೂಕದಲ್ಲಿ ಹೆಚ್ಚಳ ಆದರೆ ನಮ್ಗೇನಾಗುತ್ತೆ, ಆರ್ಥಿಕವಾಗಿ ಈ ಒಂದು ಬೆಳೆನ ಬೆಳೆದಂತಹ ರೈತನಿಗೆ ಏನಾಗುತ್ತೆ ಅಂತಂದ್ರೆ ಪೂರಕವಾಗಿ ಕೆಲಸ
ಇಲ್ಲ ಮನೆ ತವ 8-9 ಗಿಡ ಅವೆ, ಕರ್ಕೊಬಿಡ್ತಾವೆ ಇಲ್ಲಿ.
ಅದಾಕಿ ನೀರು ಎನ್ನಿತೆ ಬೀಳ್ತದಾ?
ಮಾಡ್ತಾರೆ. ಇಲ್ಲಿ ನೋಡ್ಬೋದು ನೀವು, ಒಂದೊಂದು ಕಾಯಿ ಎಷ್ಟು ದಪ್ಪ ಇದೆ, ಯಾವ ರೀತಿಯಾಗಿ ಶೈನಿಂಗ್ ಇದೆ ನೋಡ್ಬೋದು ಇಲ್ಲಿ.
ಈ ಪ್ರಾಜೆಕ್ಟ್ ಹಾಕಿ ಈಗ
ಆಮೇಲೆ ಅವ್ರು ಅದೇನೋ ಹಳ್ಳೆಲ್ಲ ಉದುರ್ತದೆ ಅನ್ನೋದು ಮೆಡಿಸಿನ್ ಮಾಡಿಸಿದ್ರು ಪಕ್ಕದಲ್ಲಿ.
ತುಂಬಾ ಚೆನ್ನಾಗಿ ನೋಡಿಬೋದು ಇಲ್ಲಿ. ಇದನ್ನು ನೋಡಿ, ಇನ್ನ ಇದ್ರ ಜೊತೆಗೆ ಇನ್ನೊಂದು 20 ಕಾಯಿ ಹಾಕಿದ್ರೆ 1 kg
ಯಾರು ಹಳ್ಳಿನ ಉದುರ್ತದೆ.
ಅವ್ರು ಹೊಡ್ಕೊಳ್ಳಿ, ನಮ್ದು ಇದೇ ಸಾಕು.
ಬರ್ತದೆ. ಅಷ್ಟು ತುಂಬಾ ಚೆನ್ನಾಗಿದೆ.
ನಾವು ಈಗ ಲಾಸ್ಟ್ ಕುಯ್ಲೆಲ್ಲ ಹಾಕಿಸ್ತೀನಿ.
ಮತ್ತು ಶೈನಿಂಗು ಸಹ ಏನಾಗಿದೆ, ತುಂಬಾ ಚೆನ್ನಾಗಿದೆ. ಇವತ್ತು ನಾನು ಹೇಳೋ ಈ ಮೂಲಕ ಎಲ್ಲ ರೈತರಿಗೆ ಹೇಳೋದೇನಪ್ಪ ಅಂದರೆ, ಇವತ್ತ ಕೇವಲ ಮಂಡ್ಯ ಅಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ಇವತ್ತು ಸಮೃದ್ಧ ಅಗ್ರೋ ಪ್ರಾಡಕ್ಟು ಅದ್ರ ದಮ್ ಹೇಗಿದೆ, ಅದು ಪಟಾಶಿಟಿ ಏನಿದೆ ಅಂತ ನಾವು ನೋಡ್ತಾ ಹೋದರೆ ಎಲ್ಲ ಬೆಳೆಗೂ ಸಂಬಂಧಪಟ್ಟಂಗೆ ಯೂಸ್ ಮಾಡಿ, ನಮ್ಮಲ್ಲಿ ಪ್ರತಿಯೊಂದು ಬೆಳೆಗೂ ಸಂಬಂಧಪಟ್ಟಂಗೆ ಪ್ರಾಡಕ್ಟ್ನ ಯೂಸ್ ಮಾಡಿ ಅಂತ ಹೇಳ್ತಾ, ಇವತ್ತು ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಈ ಒಂದು ಕುದುರೆಗುಂಡಿ ಗ್ರಾಮದ ಮಾದರಿ ರೈತದಂತಹ ಮಿಸ್ಟರ್ ನಾರಾಯಣ್ ಸರ್ ಅವರಿಗೆ ರೈಸರ್ಸ್ ಇಂಡಿಯಾ ಕಂಪ್ನಿಯಿಂದ ಹಾಗೂ ಈ ಒಂದು ಪ್ರಾಡಕ್ಟ್ನ ಪ್ರಮೋಟ್ ಮಾಡಿರೋದಂತಹ ಮಿಸ್ಟರ್ ರೇವಡ ಸರು ಹಾಗೆ ಶಿವಮೂರ್ತಿ ಸರು ಮತ್ತು ಸುನೀಲ್ ಸರ್ ಅವರ ಮಾರ್ಗದರ್ಶನದಲ್ಲಿ ಅದ್ಭುತವಾದ ಫಲಿತಾಂಶ ಬಂದಿದೆ.
ಇದು ಇವ ಹುಲ್ಲು ಫಸ್ಲಿಗೆ ಇವೆಲ್ಲ ಈಗ ಮುಗಿಬೇಕು. ಒಳಗೆ ಗಿರ್ಬೇಕಾಗ್ತದಲ್ಲ, ಅವು ಏನು ಉದುರ್ದಂಗೆ ಮಾಡ್ಬೇಕು. ಆಗ ನೋಡಿ.
ಈ ಒಂದು ಫಲಿತಾಂಶ ಪಡೆದಂತಹ ರಾಮಲಿಂಗಣ್ಣ ಅವರಿಗೆ ರೈಸರ್ಸ್ ಇಂಡಿಯಾ ವತಿಯಿಂದ ಹಾಗೂ ಸಮೃದ್ಧ ಅಗ್ರೋ ವತಿಯಿಂದ ಹಾಗೂ ನಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಧನ್ಯವಾದ ಸರ್ಗೆ ಅರ್ಪಿಸ್ತೀನಿ. ಜೈ ಹಿಂದ್, ಜೈ ರೈಸರ್ಸ್ ಇಂಡಿಯಾ.